ನಮಸ್ಕಾರ ಸ್ನೇಹಿತರೆ, ಇವತ್ತು ದೇವರ ಮನೆಯಲ್ಲಿ ಹಾಕ್ತಕ್ಕಂತಹ ಕೆಲವು ರಂಗೋಲಿಗಳನ್ನು ತೋರಿಸ್ತಾ ಇದ್ದೀನಿ. ಈಗಾಗಲೇ ಈ ರಂಗೋಲಿ ಒಂದು ಸಲ ಹಾಕಿದ್ದೆ ನಾನು. ಆದರೆ ಕೆಲವೊಬ್ಬರಿಗೆ ರಂಗೋಲಿಗಳು ಎಲ್ಲಿದೆ, ವೀಡಿಯೋಸು ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ದಿನನಿತ್ಯ ದೇವ್ರ ಮನೆಯಲ್ಲಿ ಹಾಕ್ತಕ್ಕಂತಹ ರಂಗೋಲಿ ಯಾವ ವಿಶೇಷತೆಗೋಸ್ಕರ ಹಾಕಬೇಕು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಂತೆ. ಈಗಾಗಲೇ ತುಂಬ ರಂಗೋಲಿಗಳನ್ನ ನಾನು ತೋರಿಸಿದ್ದೀನಿ ದೇವ್ರ ಮನೇಲಿ ಹಾಕೋದು. ಮುಖ್ಯವಾಗಿ ಸೌಭಾಗ್ಯ ರಂಗೋಲಿ, ಶಂಖಚಕ್ರ, ಗದಾಪದ್ಮ, ಆಮೇಲೆ ಆಕಳಪಾದ, ಸ್ವಸ್ತಿಕ, ಆಮೇಲೆ ಸೂರ್ಯಚಂದ್ರರು, ಇದೆಲ್ಲ ಮುಖ್ಯವಾಗಿ ಹಾಕಲೇಬೇಕು. ಪದ್ಮವನ್ನು ಹಾಕಬೇಕು. ಹೀಗೆ ಇನ್ನು ಅದು ಬಿಟ್ಬಿಟ್ಟು ನೀವು ಮನೆ ಕಟ್ಟಬೇಕು ಅಂತಂದರೆ ಅದಕ್ಕೊಂದು ರಂಗೋಲಿಯನ್ನು ತೋರಿಸಿದ್ದೀನಿ. ಆಮೇಲೆ ವಿದ್ಯೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೂ ರಂಗೋಲಿ ತೋರಿಸಿದ್ದೀನಿ. ಮಕ್ಕಳ ಆರೋಗ್ಯಕ್ಕಾಗಿ ಅದಕ್ಕೂ ತೋರಿಸಿದ್ದೀನಿ. ತುಂಬ ರಂಗೋಲಿಗಳನ್ನ ತೋರಿಸಿದ್ದೀನಿ ಸ್ನೇಹಿತರೆ. ಗಂಡ ಹೆಂಡ್ತಿರ ಅನ್ಯೋನ್ಯತೆಗಾಗಿ ತುಂಬ ಜಗಳ ಆಗ್ತಾಯಿದೆ, ದಾಂಪತ್ಯ ವಿರಸ ಆಗ್ತಾಯಿದೆ, ಅದಕ್ಕೂ ತೋರಿಸಿದ್ದೀನಿ. ನೀವು ಚೆಕ್ ಮಾಡಿಕೊಂಡ್ರೆ ರಂಗೋಲಿಗಳು ಅಂತ ಪ್ಲೇಲಿಸ್ಟ್ ಇದೆ, ನಾನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಭಾನುವಾರದ ದಿವಸ ಹಾಕ್ತಕ್ಕಂತಹ ರಂಗೋಲಿ ಯಾವುದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಂತೆ. ನೋಡಿರಿ, ಭಾನುವಾರ ದಿವಸ ಹಾಕ್ತಕ್ಕಂಥ ರಂಗೋಲಿ ಇದು. ಈ ರಂಗೋಲಿಯನ್ನು ಭಾನುವಾರ ಭಾನುವಾರ ಹಾಕಬೇಕು. ಅದನ್ನು ತುಂಬ ಜನ ಕೇಳಿದ್ದೀರ, ವಾರ ವಾರ ಹಾಕಬೇಕಷ್ಟೇ, ದಿನನಿತ್ಯ ಹಾಕೋದಲ್ಲ. ಒಂದೊಂದು ವಾರ, ಈಗ ಭಾನುವಾರ ಹಾಕಿದರೆ ಮತ್ತೆ ಮುಂದಿನ ಭಾನುವಾರನೇ ನೀವು ಈ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಯಾವುದಕ್ಕೋಸ್ಕರ ಅಂತಂದರೆ ಸಕಲ ಕಾರ್ಯ ಸಿದ್ಧಿಗೋಸ್ಕರ ನಾವು ಈ ರಂಗೋಲಿಯನ್ನು ಹಾಕ್ತೀವಿ. ಅಂದರೆ ನೀವೇನಾದರೂ ಕೆಲಸ ಆಗಬೇಕು, ಆಗ್ತಾ ಇಲ್ಲ ಮನೆಯಲ್ಲಿ ಅಂತ ಅನ್ನೋರು, ಕಾರ್ಯಗಳು ಸಿದ್ಧಿಯಾಗುತ್ತೆ. ಸಕಲ ಕಾರ್ಯ ಸಿದ್ಧಿಗಾಗಿ ಈ ರಂಗೋಲಿಯನ್ನು ಹಾಕೋಬೇಕು. ನೋಡಿರಿ, ಮೊದಲಿಗೆ ಹೀಗೆ ಒಂದು ಗೆರೆಯನ್ನು ಎಳ್ಕೊಳ್ರಿ. ಆಮೇಲೆ ಹೀಗೆ ಟ್ರಯಾಂಗಲ್ ಬರಿತೀವಲ್ಲ ಅದೇ ಥರನೇ. ಪೇಪರಲ್ಲಿ ಹಾಕಿ ತೋರಿಸ್ರಿ ಅಂತ ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಪೇಪರಲ್ಲೇ ತೋರಿಸ್ತಾ ಇದ್ದೀನಿ. ಹೀಗೆ ಹಾಕ್ಕೊಂಡ್ಮೇಲೆ ನೀವು ಮೂರು ಕಾರ್ನರ್ಗೆ ಈ ಥರ ಹಾಕಬೇಕು. ಹೀಗೆ ಹೀಗೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಈ ಥರ ಮೂರು ದಿಕ್ಕಿಗೂ ಇದೇ ಥರ ಹಾಕಬೇಕು. ಹೀಗೆ ಹೀಗೆ ಹಾಕಿ ಮಧ್ಯದಲ್ಲಿ ಶ್ರೀಂ ಅಂತ ಬರಿಬೇಕು. ನಾನು ಕನ್ನಡದಲ್ಲೇ ಬರ್ದು ತೋರಿಸ್ತಾ ಇದ್ದೀನಿ. ಈ ಥರ ಶ್ರೀಂ ಅಂತ ಬರಿಬೇಕು. ಈ ಥರ ನೀವು ರಂಗೋಲಿಯನ್ನು ಹಾಕ್ಕೊಂಡು ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ಮಂತ್ರಾಕ್ಷತೆ ಕಾಳು ಹಾಕಿ ಒಂದು ತುಪ್ಪದ ದೀಪವನ್ನು ಹಚ್ಚಿಡ್ರಿ. ನೀವು ಏನು ಕಾರ್ಯ ಆಗಬೇಕು ಅಂತ ಅಂದ್ಕೊತೀರೋ ದೇವ್ರ ಮುಂದೆ ಸಂಕಲ್ಪವನ್ನು ಮಾಡಿಕೊಂಡು ಈ ರಂಗೋಲಿಯನ್ನು ಪ್ರತಿ ಭಾನುವಾರ ಹಾಕ್ರಿ ಸಾಕು. ದಿನನಿತ್ಯ ಹಾಕೋದಲ್ಲ, ಭಾನುವಾರ ಭಾನುವಾರ ಹಾಕೋದು. ಹೀಗೆ ವಾರ ವಾರ ಹಾಕ್ತಕ್ಕಂಥ ವಾರದ ರಂಗೋಲಿಗಳು ಅಂತ ನಾನೀಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ. ಅದನ್ನು ಆದರೂ ಹಾಕ್ಕೊಳ್ರಿ ಅಥವಾ ಇದನ್ನಾದರೂ ಹಾಕ್ಕೊಳ್ರಿ, ನಿಮ್ಗೆ ಯಾವ್ದು ಅನುಕೂಲನೋ. ಇದು ತುಂಬ ಜನಕ್ಕೆ ನಾನೀಗ ತೋರಿಸ್ತಕ್ಕಂಥ ರಂಗೋಲಿಗಳು ತುಂಬ ಜನಕ್ಕೆ ಕೆಲಸ ಆಗಿದೆ, ಕಾರ್ಯ ಆಗಿದೆ ಅಂತ ನನಗೆ ಕಮೆಂಟ್ ಹಾಕಿದ್ದೀರಾ. ತುಂಬ ಸಂತೋಷ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತಲೇ ನಾವು ತೋರಿಸ್ಕೊಡೋದು. ಅದಕ್ಕೋಸ್ಕರ ಇದೆಲ್ಲ ತುಂಬ ಪರಿಣಾಮಕಾರಿಯಾದಂತಹ ರಂಗೋಲಿಗಳು ಸ್ನೇಹಿತರೆ. ನಿಮಗೇನಾದರೂ ಉದ್ಯೋಗದಲ್ಲಿ ಆಗ್ತಾಯಿಲ್ಲ, ಉದ್ಯೋಗ ಸಿಗ್ತಾಯಿಲ್ಲ, ಮದುವೆಗಳಾಗ್ತಾಯಿಲ್ಲ, ಇನ್ನೇನಾದರೂ ಮನೆ ಕಟ್ಟೋ ಯೋಗ, ಈ ಥರ ಕಾರ್ಯ ಸಿದ್ಧಿ ಆಗಬೇಕು ಅಂದರೆ ಭಾನುವಾರ ಭಾನುವಾರ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ಈಗಾಗಲೇ ಕೇಳಿದ್ದೀರಾ ಒಂದು ಸಲ ಪೇಪರಲ್ಲಿ ಹಾಕ್ಬೋದಾ ಅಂತ. ಪೇಪರಲ್ಲಿ ಹಾಕೋದು ಅದು ನಿಮಗೆ ಫಲ ಸಿಗೋದೇ ಇಲ್ಲ, ರಂಗೋಲಿಯಲ್ಲಿನೇ ಬಿಡಿಸ್ಬೇಕು, ಆಯಿತಾ? ಆಮೇಲೆ ತುಂಬ ಜನ ಚಾಕ್ ಪೀಸಲ್ಲಿ ಹಾಕ್ಬೋದಾ ಅಂತ ಕೇಳಿದ್ರಿ. ದಯವಿಟ್ಟು ಚಾಕ್ ಪೀಸಲ್ಲಿ ಬಾಗಿಲ ಮುಂದೆ ಆಗಲಿ ದೇವ್ರ ಮುಂದೆ ಆಗಲಿ ರಂಗೋಲಿಗಳನ್ನು ಹಾಕಬಾರ್ದು ಸ್ನೇಹಿತರೆ, ಅದರಿಂದ ತುಂಬ ಕಷ್ಟ ಬರುತ್ತೆ. ದಯವಿಟ್ಟು ಈ ತಪ್ಪನ್ನು ಮಾಡಬೇಡ್ರಿ. ಚಾಕ್ ಪೀಸಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ರಂಗೋಲಿಯನ್ನು ಹಾಕೋದಕ್ಕೆ ಹೋಗಬೇಡ್ರಿ, ಆಯಿತಾ? ಇದಿಷ್ಟು ಭಾನುವಾರ ಹಾಕ್ತಕ್ಕಂತಹ ರಂಗೋಲಿ. ಆಮೇಲೆ ಸೋಮವಾರದ ದಿವಸ ಹಾಕ್ತಕ್ಕಂತಹ ರಂಗೋಲಿಯನ್ನು ತೋರಿಸ್ತೀನಿ ನೋಡಿರಿ. ಸೋಮವಾರದ ದಿವಸ ಹಾಕ್ತಕ್ಕಂತಹ ರಂಗೋಲಿ ಇದು ಸುಗಮವಾಗಿ ಕಾರ್ಯಸಿದ್ಧಿ, ಇದು ಸಕಲ ಕಾರ್ಯಸಿದ್ಧಿ, ಎಲ್ಲ ಕಾರ್ಯಗಳು ಆಗೋದಕ್ಕೆ ಈ ರಂಗೋಲಿ. ಇದು ತುಂಬ ಸುಲಭವಾಗಿ ಆಗ್ತಕ್ಕಂಥ ಕಾರ್ಯಗಳು. ಈ ರಂಗೋಲಿ ಹಾಕ್ಕೊಂಡ್ರೆ ತುಂಬ ಬೇಗನೆ, ಅಂದರೆ ನಿಮಗೆ ಹೂ ಎತ್ತಿದ ಹಾಗೆ ಅಂತ ಅಂತೀವಲ್ವ, ಆ ರೀತಿಯಾಗಿ ನಿಮಗೇನು ತೊಂದರೆ ಆಗದೇ ಕಾರ್ಯ ಆಗುತ್ತೆ. ಇದಕ್ಕೆ ನೋಡಿರಿ, ಹೀಗೆ ಹಾಕಿ ಹೀಗೆ ಹೀಗೆ ಹಾಕ್ಕೊಂಡ್ಮೇಲೆ ಈ ಒಂದು ಕಾರ್ನರ್ಸನ್ನು ಹೀಗೆ ಜೋಡಿಸೋದು. ಹೀಗೆ ಹೀಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾವು ಒಂದು ಸರ್ಕಲನ್ನು ಹಾಕೋಣ. ಹೀಗೆ ಹೀಗೆ ಇಲ್ಲಿ ನೀವು ಇಲ್ಲಿ ಮಾಡಿದ್ರಲ್ಲ ಇದೇ ಥರನೇ ಹಾಕಬೇಕು.
ಇದ್ರ ಮಧ್ಯದಲ್ಲಿ ನೀವು ಬರೀ ಶ್ರೀಕಾರ ಅಷ್ಟೇ ಬರಿಬೇಕು, ಆಯಿತಾ? ಇಲ್ಲಿ ಏನು ತೋರಿಸಿದ್ದೀನ ಅದನ್ನೇ ಬರಿಬೇಕು. ಇಲ್ಲಿ ಶ್ರೀಮ್ ಅಂತ ಬರಿಬೇಕು, ಸೊನ್ನೆನ ಹಾಕೋದು ಮರಿಬಾರ್ದು. ಇಲ್ಲಿ ಬರೀ ಶ್ರೀಕಾರವನ್ನು ಬರಿಬೇಕು. ಇದು ನೀವು ಸೋಮವಾರ ಹಾಕ್ತಕ್ಕಂತಹ ರಂಗೋಲಿ. ಇದನ್ನು ಮಂಗಳವಾರ ಹಾಕೋದನ್ನು ತೋರಿಸ್ತೀನಿ ನೋಡಿರಿ. ಈಗ ಮಂಗಳವಾರ ಹಾಕುವ ರಂಗೋಲಿ ಜಯವನ್ನು ಸಾಧಿಸಲಿಕ್ಕೆ, ನಾವು ಯಾವುದಾದ್ರೂ ಒಂದು ಕಾರ್ಯದಲ್ಲಿ ಜಯ ಸಾಧಿಸಬೇಕು, ನಮಗೆ ವಿಜಯ ಸಿಗಬೇಕು ಅನ್ನೋರು ಈ ರಂಗೋಲಿಯನ್ನು ಪ್ರತಿ ಮಂಗಳವಾರ ಹಾಕೋಬೇಕು. ಹೇಗೆ ಅಂದರೆ, ಫಸ್ಟು ಒಂದು ಹೀಗೆ ಡೈಮಂಡ್ ಆಕಾರವಾಗಿ ಹಾಕೋಬೇಕು. ಹೀಗೆ ಹಾಕ್ಕೊಂಡು ಹೀಗೊಂದು ಗೆರೆ, ಹೀಗೆ ಅಡ್ಡನಾಗಿ ಒಂದು, ಹೀಗೆ ಬಾಕ್ಸ್ ಟೈಪಲ್ಲಿ ಹಾಕಬೇಕು. ಇಲ್ಲಾಂದರೆ ನೀವು ಈ ಕಾರ್ನರಲ್ಲಿ ಈ ಥರ ಹಾಕ್ಕೊಂಬಿಡ್ರಿ ಫಸ್ಟ್ ಹೀಗೆ ಅಡ್ಡನಾಗಿ, ಆಮೇಲೆ ಇದನ್ನು ಹೀಗೆ ಸೇರಿಸ್ತಾ ಹೋಗೋದು. ಹೀಗೆ ಹೀಗೆ ಹಾಕ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿಗೆ ಹೀಗೆ ಈಗ ಹೀಗೆ ಇಲ್ಲಿ ಶ್ರೀಕಾರವನ್ನು ಬರೆಯೋದು. ಇದಿಷ್ಟು ಮಂಗಳವಾರ ಹಾಕ್ತಕ್ಕಂತಹ ಒಂದು ರಂಗೋಲಿ. ಇದು ಜಯಕ್ಕಾಗಿ ಹಾಕ್ತಕ್ಕಂತಹ ರಂಗೋಲಿ. ಇನ್ನು ಬುಧವಾರ ಹಾಕ್ತಕ್ಕಂತಹ ರಂಗೋಲಿ, ಪ್ರತಿ ಬುಧವಾರ ಹಾಕೋದು ಐಶ್ವರ್ಯ ಪ್ರಾಪ್ತಿಗಾಗಿ. ಈ ರಂಗೋಲಿಯನ್ನು ಪ್ರತಿ ಬುಧವಾರ ಹಾಕ್ಕೊಂಡ್ರೆ ಇದರಿಂದ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಇದನ್ನು ಹೇಗೆ ಹಾಕೋದು ಅಂತ ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಐಶ್ವರ್ಯಕ್ಕಾಗಿ ಹೀಗೆ ಇದು ಈ ಲೈನ್ ಏನು ಹಾಕ್ಕೊತೀವಲ್ವ, ಸ್ವಲ್ಪ ಗ್ಯಾಪ್ ಕೊಡಬೇಕು, ಸ್ವಲ್ಪ ಈ ಥರ ಜಾಸ್ತಿ ಗ್ಯಾಪನ್ನು ಕೊಡಬೇಕು. ಈ ಥರ ಎಲ್ಲ ಹಾಕೋದಕ್ಕೆ ಹೋಗಬಾರ್ದು, ಹತ್ರ ಹತ್ರ ಈ ಲೈನ್ಗೂ ಈ ಲೈನ್ಗೂ ಸ್ವಲ್ಪ ಡಿಫ್ರೆನ್ಸಸ್ ಇರಬೇಕು ಜಾಸ್ತಿ. ಹೀಗೆ ಹಾಕ್ಕೊಂಡ್ಮೇಲೆ ನಾವು ಮಧ್ಯದಲ್ಲಿ ಒಂದು ಗೆರೆಯನ್ನು ಈ ಥರ ಎಳ್ಕೋಬೇಕು. ಹೀಗೆ ಇಲ್ಲಿ ಹೀಗೆ ತ್ರಿಶೂಲದ ಥರ ಹಾಕಬೇಕು. ಹೀಗೆ ನೋಡಿರಿ, ಈ ಥರ ತ್ರಿಶೂಲದ ಥರ ಹಾಕ್ಕೊಂಡ್ಮೇಲೆ ನೀವು ಇಲ್ಲಿ ಹೀಗೆ ಈ ಡಿಸೈನಾಗಿ ಮಾಡಬೇಕು. ನೋಡಿರಿ, ಈ ಥರ ಡಿಸೈನ್ ಈ ಥರ ಮಾಡಬೇಕು. ಹಿಂಗೆ ಬರೆದು ಹೀಗೆ ಯು ಶೇಪಲ್ಲಿ ನಾಲ್ಕು ಕಡೆಯೂ ಇದೇ ಥರನೇ ಮಾಡಬೇಕು. ನೋಡಿರಿ, ಈ ಥರ ಹಾಕಿದ್ಮೇಲೆ ಮಧ್ಯದಲ್ಲಿ ನಾವು ಇಲ್ಲಿ ಹೀಗೆ ಇಲ್ಲಿ ಮೇಲ್ಗಡೆ ಎಲ್ಲ ಹಾಕಿದ್ರಲ್ಲ ಇದೇ ಥರನೇ ಇಲ್ಲಿ ಮೇಲೆ ಮತ್ತು ಕೆಳಗೆ ಹೀಗೆ ಹಾಕಿ ಮಧ್ಯದಲ್ಲಿ ಯಾವ ಅಕ್ಷರವನ್ನು ಬರಿಬೇಕು ಅಂದರೆ ಐಮ್, I ಬರಿತೀವಲ್ವ ಆ ಥರ ಐಮ್ ಅಂತ ಬರಿಬೇಕು. ನೋಡಿರಿ, ಹೀಗೆ ಇದು ಐಶ್ವರ್ಯ ಪ್ರಾಪ್ತಿಗಾಗಿ ಹಾಕುವಂತಹ ರಂಗೋಲಿ. ಪ್ರತಿ ಬುಧವಾರ ನೀವು ಹಾಕೋಬೇಕು. ನೋಡಿದ್ರಲ್ಲ, ನೋಡಿರಿ, ಭಾನುವಾರ ಕಾರ್ಯಸಿದ್ಧಿಗಾಗಿ, ಸಕಲ ಕಾರ್ಯಸಿದ್ಧಿಗಾಗಿ ಈ ರಂಗೋಲಿ. ಸೋಮವಾರ ಸುಗಮವಾಗಿ ಕಾರ್ಯಗಳು ಆಗಬೇಕು ಅಂದರೆ ಈ ರಂಗೋಲಿ. ಮಂಗಳವಾರ ಜಯವನ್ನು ಸಾಧಿಸಬೇಕು ಯಾವುದನ್ನು ಕಾರ್ಯದಲ್ಲಿ ಅಂದರೆ ಈ ರಂಗೋಲಿ. ಉದ್ಯೋಗಕ್ಕಾಗಿ ಸಹ ಹಾಕೋಬೋದು. ಮತ್ತು ಐಶ್ವರ್ಯ ಪ್ರಾಪ್ತಿಗೆ ಬುಧವಾರ ಹಾಕ್ತಕ್ಕಂಥ ರಂಗೋಲಿ. ನೋಡಿರಿ, ಈಗ ಗುರುವಾರ ಸಕಲ ಸಂಪತ್ತಿಗಾಗಿ ಹಾಕ್ತಕ್ಕಂತಹ ರಂಗೋಲಿ ಮತ್ತು ಮಕ್ಕಳ ವಿದ್ಯೆಗಾಗಿ ಸಹ ಹಾಕೋಬೋದು. ಎರಡಕ್ಕೂ ಇದು ಉಪಯೋಗ ಆಗುತ್ತೆ. ವಿದ್ಯೆ ಇತ್ತು ಅಂದರೆ ಸಂಪತ್ತು ತಾನಾಗಿಯೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸಂಪತ್ತು ಮತ್ತು ವಿದ್ಯೆಗಾಗಿ ಎರಡಕ್ಕೂ ಈ ರಂಗೋಲಿಯನ್ನು ಹಾಕೋಬೋದು. ಹೇಗೆ ಹಾಕಬೇಕು ಅಂತ ಈಗ ತೋರಿಸ್ತೀನಿ ನಿಮಗೆ. ಹೀಗೆ ಒಂದು ಸ್ಟಾರನ್ನು ಬರ್ಕೋಬೇಕು. ನಾವು ಬಾಗಿಲಿಗೆಲ್ಲ ಹಾಕ್ತೀವಲ್ವ ಈ ಥರ, ಅದೇ ಥರನೇ ಹೀಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಸುತ್ತಲೂ ಹೀಗೆ ಅರ್ಧ ಚಂದ್ರಾಕಾರವಾಗಿ ಹಾಕಬೇಕು. ಇದಕ್ಕೆ ನಾವೀಗ ಹೀಗೆ ಹೀಗೆ ಹಾಕಿ ಹೀಗೆ ಸುತ್ತಬಿಟ್ಟು ಮತ್ತು ಹೀಗೆ ಹೀಗೆ ಇಲ್ಲಿ ರೌಂಡಾಗಿ ಹೀಗೆ ಗಂಟುಗಳನ್ನು ಹಾಕಬೇಕು. ನೋಡಿರಿ, ಹೀಗೆ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ ನೀಟಾಗಿ? ಹೀಗೆ ರಂಗೋಲಿಯಲ್ಲಿ ಹಾಕಿದ್ರೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅನಿಸುತ್ತೆ, ಅದಕ್ಕೆ ತುಂಬ ಜನ ಪೇಪರಲ್ಲಿ ತೋರಿಸ್ರಿ ಅಂತ ಕೇಳ್ತಾಯಿದ್ರಿ. ನೋಡಿರಿ, ಹೀಗೆ ಹಾಕಿದ್ಮೇಲೆ ಮಧ್ಯದಲ್ಲಿ ಶ್ರೀಮ್ ಅಂತ ಬರಿಬೇಕು ಇಲ್ಲಿ. ಹೀಗೆ ನೀವು ಹಾಕ್ಕೊಂಡು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಪೂಜೆ ಮಾಡ್ಕೊಳ್ರಿ. ಇದನ್ನು ಗುರುವಾರ ಹಾಕೋದ್ರಿಂದ ಮಕ್ಕಳ ವಿದ್ಯೆಗೂ ಅನುಕೂಲ ಆಗುತ್ತೆ ಮತ್ತು ಮನೆಯಲ್ಲಿ ಸಂಪತ್ತಿಗೂ ವೃದ್ಧಿ ಆಗುತ್ತೆ. ಇದನ್ನು ಗುರುವಾರ ಹಾಕ್ಕೊಳ್ರಿ ಸ್ನೇಹಿತರೆ.
ಈಗ ಶುಕ್ರವಾರ ಹಾಕುವಂತಹ ರಂಗೋಲಿ. ಈ ರಂಗೋಲಿಯನ್ನು ಪ್ರತಿ ಶುಕ್ರವಾರ ಹಾಕೋದ್ರಿಂದ ಯಾರ್ಯಾರಿಗೆ ಮಕ್ಕಳಿಲ್ವೋ, ಬಂಜೆತನವನ್ನು ಅನುಭವಿಸ್ತಾ ಇರೋರು ಮಕ್ಕಳ ಭಾಗ್ಯ ಲಭಿಸುತ್ತೆ. ಆಮೇಲೆ ವಿವಾಹ ಆಗದೇ ಇರೋರಿಗೆ ವಿವಾಹ ಆಗುತ್ತೆ, ಹಾಗೆ ಸೌಭಾಗ್ಯನೂ ಲಭಿಸುತ್ತೆ. ಹಾಗಾಗಿ ಮಕ್ಕಳು ಇಲ್ಲದೆ ಇರೋರು ಮತ್ತು ವಿವಾಹ ಆಗದೇ ಇರೋರು ಇಬ್ಬರೂ ಸಹ ಈ ರಂಗೋಲಿಯನ್ನು ಹಾಕೋಬೋದು. ಇದು 2 ರಂಗೋಲಿ ಬರುತ್ತೆ. ಇದಕ್ಕೆ ಎರಡೂ ರಂಗೋಲಿ ಸಹ ಹಾಕೋಬೇಕು ಶುಕ್ರವಾರ ದಿವಸ. ಈ ಥರ ಅವಾಗೆ ತೋರಿಸಿದ್ನೆಲ್ಲ ಹಾಗೆ ಸ್ಟಾರನ್ನು ಹಾಕ್ಕೊಂಡು ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು. ಇದಕ್ಕೆ ಒಂದು ವೃತ್ತವನ್ನು ಹಾಕಬೇಕು. ಇದಕ್ಕೆ ಜಾಯಿಂಟ್ ಆಗಬಾರ್ದು, ಬಿಡಿಸಿನೇ ಹಾಕಬೇಕು ಹೀಗೆ ದೂರ ಹೀಗೆ ಹಾಕಿ ಇಲ್ಲಿ ನೀವು ಈ ಥರ ಹಾಕಬೇಕು. ಈ ಥರ 8 ದಿಕ್ಕಿಗೂ ಹಾಕಬೇಕು. ಫಸ್ಟು 4 ದಿಕ್ಕಿಗೆ ಹಾಕ್ಕೊಂಬಿಡ್ರಿ, ಆಮೇಲೆ ಇನ್ನೂ 4 ಹೀಗೆ. ಹೀಗೆ ಇದು ಒಂದು ರಂಗೋಲಿ. ಇನ್ನೊಂದು ರಂಗೋಲಿ ಇದ್ರ ಪಕ್ಕದಲ್ಲಿ ಅಥವಾ ಕೆಳಗಡೆ ಎಲ್ಲಾದರೂ ಹಾಕ್ಕೋಬೋದು. ನಿಮ್ಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು 6 ದಳಗಳನ್ನು ಹಾಕ್ಕೋಬೇಕು. 1, 2, 3, 4, 5, 6 ಈ ಥರ 6 ದಳಗಳನ್ನು ಹಾಕ್ಕೊಂಡು ಇದಕ್ಕೆ ಒಂದು ವೃತ್ತವನ್ನು ಹಾಕಬೇಕು ಹೀಗೆ. ಮತ್ತು ಇನ್ನೊಂದು ವೃತ್ತವನ್ನು ಹಾಕಬೇಕು ಹೀಗೆ. 2 ವೃತ್ತವನ್ನು ಹಾಕಿ ಇದಕ್ಕೆ ನೀವು ಹೀಗೆ ಇದು 4 ದಿಕ್ಕಿಗೆ ಈ ಥರ ಹಾಕಬೇಕು. ಮಧ್ಯದಲ್ಲಿ ಇಲ್ಲಿ ಈ ಥರ ಡೈಮಂಡನ್ನು ಹಾಕಬೇಕು. ಇದು ತುಂಬ ಜನಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ ಸ್ನೇಹಿತರೆ. ತುಂಬ ಜನ ಆಮೇಲೆ ಹಾಕ್ತಾ ಹಾಕ್ತಾ ಹೋದಂಗೆಲ್ಲ ನಿಮಗೆ ಅನುಭವಕ್ಕೆ ಬರುತ್ತೆ. ಯಾರ್ಯಾರಿಗೆ ಮಕ್ಕಳಿಲ್ವೋ ಖಂಡಿತವಾಗಿ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ತುಂಬ ಜನಕ್ಕೆ ಇದು ಕೆಲಸ ಮಾಡಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಶನಿವಾರ ಹಾಕ್ತಕ್ಕಂಥ ರಂಗೋಲಿ ದಾರಿದ್ರ್ಯ ಪರಿಹಾರ ಆಗುತ್ತೆ ಇದರಿಂದ. ಆಮೇಲೆ ವ್ಯಾಧಿಗಳು ಇದ್ದರೆ, ಆರೋಗ್ಯದ ತೊಂದರೆ ಇದ್ದರೆ ಮಾತ್ರ ಇದನ್ನು ತಪ್ಪದೇ ಹಾಕ್ರಿ, ಬಿಡಬೇಡ್ರಿ, ಅದನ್ನು ಪರಿಹಾರ ಆಗುತ್ತೆ. ಈ ಥರ ಒಂದು ವೃತ್ತವನ್ನು ಹಾಕ್ಕೊಂಡು ಈ ಥರ ಹಾಕಬೇಕು. ಹೀಗೆ 8 ಪೆಟಲ್ಸ್ ಅಂತಲೂ ಹೇಳ್ಬೋದು. ಹೀಗೆ ಹೀಗೆ ಹಾಕ್ಕೊಂಡು ಇದಕ್ಕೆ ಒಂದು ವೃತ್ತವನ್ನು ಹಾಕಬೇಕು. ಇದಕ್ಕೆ ಮತ್ತೆ ಹೀಗೆ ಪ್ರತಿ 4 ದಿಕ್ಕಿಗೂ ಹೀಗೆ ಹಾಕ್ಕೋಬೇಕು, ಮಧ್ಯದಲ್ಲಿ ಈ ಥರ ಹೀಗೆ ಇಷ್ಟು ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳೋದು. ಪ್ರತಿ ಶನಿವಾರ ಹಾಕ್ಕೊಂಡ್ರೆ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ ಮತ್ತು ದಾರಿದ್ರ್ಯನೂ ಪರಿಹಾರ ಆಗುತ್ತೆ. ಇಷ್ಟು ಪ್ರತಿ ವಾರ ಹಾಕ್ತಕ್ಕಂಥ ರಂಗೋಲಿಗಳು ಸ್ನೇಹಿತರೆ. ಭಾನುವಾರದಿಂದ ಶನಿವಾರದ ತನಕ ತೋರಿಸಿದ್ದೀನಿ. ನಿಮಗೆ ಯಾವುದು ಅವಶ್ಯಕತೆ ಇದೆಯೋ, ಯಾವುದು ನಿಮಗೆ ತೊಂದರೆ ಇದೆಯೋ ಅದನ್ನು ಹಾಕ್ಕೊಂಡು ನೀವು ಪರಿಹಾರವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಮತ್ತು ಯಾವುದಾದ್ರೂ ರಂಗೋಲಿ ಬೇಕಾಗಿದ್ದರೆ ಪರ್ಟಿಕ್ಯುಲರಾಗಿ ನಂಗೆ ಹೇಳಿ, ನಾನು ಪೇಪರಲ್ಲಿ ಹಾಕಿ ತೋರಿಸ್ತೀನಿ, ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಅಷ್ಟೇ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.